ಅಮ್ಮ, ಯಾರ್ಯಾರು ಮಹಾಕುಂಭಕ್ಕೆ ಬರ್ಬೇಕು ಅನ್ಕೊಂಡಿದ್ದಾರೆ ಅವರಿಗೆಲ್ಲ ಒಂದ್ ಮಾತು ಹೇಳ್ತಾರಂತೆ. ಏನ್ ಹೇಳ್ತಾರೆ ಅಂತ ಹೇಳಿ ಅವ್ರ ಬಾಯಲ್ಲೇ ಕೇಳೋಣ. ಏನ್ ಹೇಳ್ತೀರಿ ಬರೋರಿಗೆ?
ಮಹಾಕುಂಭಕ್ಕೆ ಖಂಡಿತ ಎಲ್ಲರೂ ಬರಬೇಕು. ವಯಸ್ಸಿಗೆ ಏನು ಯೋಚನೆನೇ ಮಾಡಬೇಡಿ, ಎಲ್ಲ ಸರಾಗವಾಗೇ ಇರುತ್ತೆ, ಏನು ಹೆದರಿಕೆ ಇಲ್ಲ. ನಾನೇ 82 ವರ್ಷದೊಳಗೆ ಬಂದು ಆರಾಮಾಗಿ ಓಡಾಡ್ತಾ ಇದ್ದೀನಿ. ಅಂದ್ರೆ ನೀವು ಸ್ವಲ್ಪ ನಡೆಯೋದು ಕಷ್ಟ ಆದವರು ನಿಧಾನಕ್ಕೆ ನಡೆದ್ರೂ ಪರವಾಗಿಲ್ಲ, ಏನು ಅರ್ಜೆಂಟ್ ಇಲ್ಲ, ಎಲ್ಲ ಕಡೆನೂ ನೋಡ್ಬೋದು, ಏನು ತೊಂದರೆ ಆಗಲ್ಲ. ಖಂಡಿತ ಎಲ್ಲರೂ ಬಂದೇ ಬನ್ನಿ, ತುಂಬಾ ಚೆನ್ನಾಗಿದೆ ಮಹಾಕುಂಭ.
ಒಳ್ಳೇದಾಗ್ಲಿ ಎಲ್ರಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಅದು ಎಲ್ಲಾರ್ಗೂ ಒಳ್ಳೇದಾಗತ್ತೆ, ಎಲ್ಲಾರ್ಗೂ ಒಳ್ಳೇದಾಗ್ಲಿ.
ನಮಸ್ಕಾರ.
ನಮಸ್ಕಾರ.
ನಿಮ್ಗೆ ನಮಸ್ಕಾರ. ಇದು ನೋಡಿ ಅವರು ಕನ್ನಡಿಗರಿಗೆ ಎಲ್ರಿಗೂ ಕೂಡ ಹೇಳಿರುವಂತದ್ದು. ಯಾರ್ಯಾರಿಗೆ ಬರ್ಬೇಕು ಅಂತ ಇದೆಯೋ ಎಲ್ರು ಬನ್ನಿ. ನೋಡಿ ಅಮ್ಮ ಬಂದಿದ್ದಾರೆ, 82 ವರ್ಷದ, ಬೆಂಗಳೂರಿಂದ ಇಲ್ಲಿ ಬಂದಿದ್ದಾರೆ, Prayagraj ದಲ್ಲಿ ಓಡಾಡಿದ್ದಾರೆ, ಅವ್ರಿಗೆ ಎಷ್ಟು ಖುಷಿ ಇದೆ. ಎಲ್ರಿಗೂ ಕೂಡ ಮಹಾಕುಂಭ ಅಂತ ಹೇಳಿದ್ರೆ ವಿಶೇಷವೇ. ನಾವೆಲ್ಲ ಪುಣ್ಯವಂತರು ಇಂಥ ಸಮಯದಲ್ಲಿ ಬಂದಿದೆ ಅನ್ನೋದು ಇದು ಇಲ್ಲಿನ ವಿಚಾರ. ಹಾ
ಇದು ಪ್ಲಾನೆಟ್ಸ್ ಅಲೈನ್ಮೆಂಟ್.
ಹೌದು, ಅದೆಲ್ಲ ಬಹಳ ಖುಷಿ ಆಗತ್ತಂತ. ಕರೆಕ್ಟ್. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ranjith shiriyar, Prayagraj ನಿಂದ ಕುಂಭಮೇಳಕ್ಕಾಗಿ. ನಮಸ್ಕಾರ. ಅಮ್ಮ, ಯಾರ್ಯಾರು ಮಹಾಕುಂಭಕ್ಕೆ ಬರ್ಬೇಕು ಅನ್ಕೊಂಡಿದ್ದಾರೆ ಅವರಿಗೆಲ್ಲ ಒಂದ್ ಮಾತು ಹೇಳ್ತಾರಂತೆ. ಏನ್ ಹೇಳ್ತಾರೆ ಅಂತ ಹೇಳಿ ಅವ್ರ ಬಾಯಲ್ಲೇ ಕೇಳೋಣ. ಏನ್ ಹೇಳ್ತೀರಿ ಬರೋರಿಗೆ?
ಮಹಾಕುಂಭಕ್ಕೆ ಖಂಡಿತ ಎಲ್ಲರೂ ಬರಬೇಕು. ವಯಸ್ಸಿಗೆ ಏನು ಯೋಚನೆನೇ ಮಾಡಬೇಡಿ, ಎಲ್ಲ ಸರಾಗವಾಗೇ ಇರುತ್ತೆ, ಏನು ಹೆದರಿಕೆ ಇಲ್ಲ. ನಾನೇ 82 ವರ್ಷದೊಳಗೆ ಬಂದು ಆರಾಮಾಗಿ ಓಡಾಡ್ತಾ ಇದ್ದೀನಿ. ಅಂದ್ರೆ ನೀವು ಸ್ವಲ್ಪ ನಡೆಯೋದು ಕಷ್ಟ ಆದವರು ನಿಧಾನಕ್ಕೆ ನಡೆದ್ರೂ ಪರವಾಗಿಲ್ಲ, ಏನು ಅರ್ಜೆಂಟ್ ಇಲ್ಲ, ಎಲ್ಲ ಕಡೆನೂ ನೋಡ್ಬೋದು, ಏನು ತೊಂದರೆ ಆಗಲ್ಲ. ಖಂಡಿತ ಎಲ್ಲರೂ ಬಂದೇ ಬನ್ನಿ, ತುಂಬಾ ಚೆನ್ನಾಗಿದೆ ಮಹಾಕುಂಭ.
ಒಳ್ಳೇದಾಗ್ಲಿ ಎಲ್ರಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಅದು ಎಲ್ಲಾರ್ಗೂ ಒಳ್ಳೇದಾಗತ್ತೆ, ಎಲ್ಲಾರ್ಗೂ ಒಳ್ಳೇದಾಗ್ಲಿ.
ನಮಸ್ಕಾರ.
ನಮಸ್ಕಾರ.
ನಿಮ್ಗೆ ನಮಸ್ಕಾರ. ಇದು ನೋಡಿ ಅವರು ಕನ್ನಡಿಗರಿಗೆ ಎಲ್ರಿಗೂ ಕೂಡ ಹೇಳಿರುವಂತದ್ದು. ಯಾರ್ಯಾರಿಗೆ ಬರ್ಬೇಕು ಅಂತ ಇದೆಯೋ ಎಲ್ರು ಬನ್ನಿ. ನೋಡಿ ಅಮ್ಮ ಬಂದಿದ್ದಾರೆ, 82 ವರ್ಷದ, ಬೆಂಗಳೂರಿಂದ ಇಲ್ಲಿ ಬಂದಿದ್ದಾರೆ, Prayagraj ದಲ್ಲಿ ಓಡಾಡಿದ್ದಾರೆ, ಅವ್ರಿಗೆ ಎಷ್ಟು ಖುಷಿ ಇದೆ. ಎಲ್ರಿಗೂ ಕೂಡ ಮಹಾಕುಂಭ ಅಂತ ಹೇಳಿದ್ರೆ ವಿಶೇಷವೇ. ನಾವೆಲ್ಲ ಪುಣ್ಯವಂತರು ಇಂಥ ಸಮಯದಲ್ಲಿ ಬಂದಿದೆ ಅನ್ನೋದು ಇದು ಇಲ್ಲಿನ ವಿಚಾರ. ಹಾ
ಇದು ಪ್ಲಾನೆಟ್ಸ್ ಅಲೈನ್ಮೆಂಟ್.
ಹೌದು, ಅದೆಲ್ಲ ಬಹಳ ಖುಷಿ ಆಗತ್ತಂತ. ಕರೆಕ್ಟ್. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ranjith shiriyar, Prayagraj ನಿಂದ ಕುಂಭಮೇಳಕ್ಕಾಗಿ. ನಮಸ್ಕಾರ. ಅಮ್ಮ, ಯಾರ್ಯಾರು ಮಹಾಕುಂಭಕ್ಕೆ ಬರ್ಬೇಕು ಅನ್ಕೊಂಡಿದ್ದಾರೆ ಅವರಿಗೆಲ್ಲ ಒಂದ್ ಮಾತು ಹೇಳ್ತಾರಂತೆ. ಏನ್ ಹೇಳ್ತಾರೆ ಅಂತ ಹೇಳಿ ಅವ್ರ ಬಾಯಲ್ಲೇ ಕೇಳೋಣ. ಏನ್ ಹೇಳ್ತೀರಿ ಬರೋರಿಗೆ?
ಮಹಾಕುಂಭಕ್ಕೆ ಖಂಡಿತ ಎಲ್ಲರೂ ಬರಬೇಕು. ವಯಸ್ಸಿಗೆ ಏನು ಯೋಚನೆನೇ ಮಾಡಬೇಡಿ, ಎಲ್ಲ ಸರಾಗವಾಗೇ ಇರುತ್ತೆ, ಏನು ಹೆದರಿಕೆ ಇಲ್ಲ. ನಾನೇ 82 ವರ್ಷದೊಳಗೆ ಬಂದು ಆರಾಮಾಗಿ ಓಡಾಡ್ತಾ ಇದ್ದೀನಿ. ಅಂದ್ರೆ ನೀವು ಸ್ವಲ್ಪ ನಡೆಯೋದು ಕಷ್ಟ ಆದವರು ನಿಧಾನಕ್ಕೆ ನಡೆದ್ರೂ ಪರವಾಗಿಲ್ಲ, ಏನು ಅರ್ಜೆಂಟ್ ಇಲ್ಲ, ಎಲ್ಲ ಕಡೆನೂ ನೋಡ್ಬೋದು, ಏನು ತೊಂದರೆ ಆಗಲ್ಲ. ಖಂಡಿತ ಎಲ್ಲರೂ ಬಂದೇ ಬನ್ನಿ, ತುಂಬಾ ಚೆನ್ನಾಗಿದೆ ಮಹಾಕುಂಭ.
ಒಳ್ಳೇದಾಗ್ಲಿ ಎಲ್ರಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಎಲ್ಲಾರ್ಗೂ ಒಳ್ಳೇದಾಗತ್ತೆ, ಎಲ್ಲಾರ್ಗೂ ಒಳ್ಳೇದಾಗ್ಲಿ.
ನಮಸ್ಕಾರ.
ನಮಸ್ಕಾರ.
ನಿಮ್ಗೂ ನಮಸ್ಕಾರ. ಇದು ನೋಡಿ ಅವರು ಕನ್ನಡಿಗರಿಗೆ ಎಲ್ರಿಗೂ ಕೂಡ ಹೇಳಿರುವಂತದ್ದು. ಯಾರ್ಯಾರಿಗೆ ಬರ್ಬೇಕು ಅಂತ ಇದೆಯೋ ಎಲ್ರು ಬನ್ನಿ. ನೋಡಿ ಅಮ್ಮ ಬಂದಿದ್ದಾರೆ, 82 ವರ್ಷದ, ಬೆಂಗಳೂರಿಂದ ಇಲ್ಲಿ ಬಂದಿದ್ದಾರೆ, Prayagraj ದಲ್ಲಿ ಓಡಾಡಿದ್ದಾರೆ. ಅವ್ರಿಗೆ ಎಷ್ಟು ಖುಷಿ ಇದೆ. ಎಲ್ರಿಗೂ ಕೂಡ ಮಹಾಕುಂಭ ಅಂತ ಹೇಳಿದ್ರೆ ವಿಶೇಷವೇ. ನಾವೆಲ್ಲ ಪುಣ್ಯವಂತರು ಇಂಥ ಸಮಯದಲ್ಲಿ ಬಂದಿದೆ ಅನ್ನೋದು ಇದು ಇಲ್ಲಿನ ವಿಚಾರ.
ಮತ್ತೆ ಈ ನಕ್ಷತ್ರದ ಇದು ಪ್ಲಾನೆಟ್ಸ್ ಅಲೈನ್ಮೆಂಟ್ ಅದೆಲ್ಲ ನಾವಿಲ್ಲಿ ನೋಡುತ್ತೇವೆ.
ಹಾ ಹೌದು, ಅದೆಲ್ಲ ಬಹಳ ಖುಷಿ ಆಗತ್ತಂತ. ಕರೆಕ್ಟ್. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ranjith shiriyar, Prayagraj ನಿಂದ ಕುಂಭಮೇಳಕ್ಕಾಗಿ. ನಮಸ್ಕಾರ. ಅಮ್ಮ, ಯಾರ್ಯಾರು ಮಹಾಕುಂಭಕ್ಕೆ ಬರ್ಬೇಕು ಅನ್ಕೊಂಡಿದ್ದಾರೆ ಅವರಿಗೆಲ್ಲ ಒಂದ್ ಮಾತು ಹೇಳ್ತಾರಂತೆ. ಏನ್ ಹೇಳ್ತಾರೆ ಅಂತ ಹೇಳಿ ಅವ್ರ ಬಾಯಲ್ಲೇ ಕೇಳೋಣ. ಏನ್ ಹೇಳ್ತೀರಿ ಬರೋರಿಗೆ?
ಮಹಾಕುಂಭಕ್ಕೆ ಖಂಡಿತ ಎಲ್ಲರೂ ಬರ್ಬೇಕು. ವಯಸ್ಸಿಗೆ ಏನು ಯೋಚನೆ ಮಾಡಬೇಡಿ, ಎಲ್ಲ ಸರಾಗವಾಗೇ ಇರುತ್ತೆ, ಏನು ಹೆದರಿಕೆ ಇಲ್ಲ. ನಾನೇ 82 ವರ್ಷದವಳು ಬಂದು ಆರಾಮಾಗಿ ಓಡಾಡ್ತಾ ಇದ್ದೀನಿ. ಅಂದ್ರೆ ನೀವು ಸ್ವಲ್ಪ ನಡೆಯೋದು ಕಷ್ಟ ಆದವರು ನಿಧಾನಕ್ಕೆ ನಡೆದ್ರೂ ಪರವಾಗಿಲ್ಲ, ಏನ್ ಅರ್ಜೆಂಟ್ ಇಲ್ಲ, ಎಲ್ಲ ಕಡೆನೂ ನೋಡ್ಬೋದು, ಏನು ತೊಂದರೆ ಆಗಲ್ಲ. ಖಂಡಿತ ಎಲ್ಲರೂ ಬಂದೇ ಬನ್ನಿ, ತುಂಬಾ ಚೆನ್ನಾಗಿದೆ ಮಹಾಕುಂಭ.
ಒಳ್ಳೇದಾಗ್ಲಿ ಎಲ್ರಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಅದು ಎಲ್ಲಾರ್ಗೂ ಒಳ್ಳೇದಾಗತ್ತೆ, ಎಲ್ಲಾರ್ಗೂ ಒಳ್ಳೇದಾಗ್ಲಿ.
ನಮಸ್ಕಾರ.
ನಮಸ್ಕಾರ.
ನಿಮ್ಗೂ ನಮಸ್ಕಾರ. ಇದು ನೋಡಿ ಅವರು ಕನ್ನಡಿಗರಿಗೆ ಎಲ್ರಿಗೂ ಕೂಡ ಹೇಳಿರುವಂತದ್ದು. ಯಾರ್ಯಾರಿಗೆ ಬರ್ಬೇಕು ಅಂತ ಇದೆಯೋ ಎಲ್ರು ಬನ್ನಿ. ನೋಡಿ ಅಮ್ಮ ಬಂದಿದ್ದಾರೆ, 82 ವರ್ಷದ, ಬೆಂಗಳೂರಿಂದ ಇಲ್ಲಿ ಬಂದಿದ್ದಾರೆ, Prayagraj ದಲ್ಲಿ ಓಡಾಡಿದ್ದಾರೆ. ಅವ್ರಿಗೆ ಎಷ್ಟು ಖುಷಿ ಇದೆ. ಎಲ್ರಿಗೂ ಕೂಡ ಮಹಾಕುಂಭ ಅಂತ ಹೇಳಿದ್ರೆ ವಿಶೇಷವೇ. ನಾವೆಲ್ಲ ಪುಣ್ಯವಂತರು ಇಂಥ ಸಮಯದಲ್ಲಿ ಬಂದಿದೆ ಅನ್ನೋದು ಇದು ಇಲ್ಲಿನ ವಿಚಾರ.
ಮತ್ತೆ ಈ ನಕ್ಷತ್ರದ ಇದು ಪ್ಲಾನೆಟ್ಸ್ ಅಲೈನ್ಮೆಂಟ್ ಅದೆಲ್ಲ ನಾವಿಲ್ಲಿ ನೋಡುತ್ತೇವೆ.
ಹಾ ಹೌದು, ಅದೆಲ್ಲ ಬಹಳ ಖುಷಿ ಆಗತ್ತಂತ. ಕರೆಕ್ಟ್. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ranjith shiriyar, Prayagraj ನಿಂದ ಕುಂಭಮೇಳಕ್ಕಾಗಿ. ನಮಸ್ಕಾರ. ಅಮ್ಮ, ಯಾರ್ಯಾರು ಮಹಾಕುಂಭಕ್ಕೆ ಬರ್ಬೇಕು ಅನ್ಕೊಂಡಿದ್ದಾರೆ ಅವರಿಗೆಲ್ಲ ಒಂದ್ ಮಾತು ಹೇಳ್ತಾರಂತೆ. ಏನ್ ಹೇಳ್ತಾರೆ ಅಂತ ಹೇಳಿ ಅವ್ರ ಬಾಯಲ್ಲೇ ಕೇಳೋಣ. ಏನ್ ಹೇಳ್ತೀರಿ ಬರೋರಿಗೆ?
ಮಹಾಕುಂಭಕ್ಕೆ ಖಂಡಿತ ಎಲ್ಲರೂ ಬರ್ಬೇಕು. ವಯಸ್ಸಿಗೆ ಏನು ಯೋಚನೆ ಮಾಡಬೇಡಿ, ಎಲ್ಲ ಸರಾಗವಾಗೇ ಇರುತ್ತೆ, ಏನು ಹೆದರಿಕೆ ಇಲ್ಲ. ನಾನೇ 82 ವರ್ಷದವಳು ಬಂದು ಆರಾಮಾಗಿ ಓಡಾಡ್ತಾ ಇದ್ದೀನಿ. ಅಂದ್ರೆ ನೀವು ಸ್ವಲ್ಪ ನಡೆಯೋದು ಕಷ್ಟ ಆದವರು ನಿಧಾನಕ್ಕೆ ನಡೆದ್ರೂ ಪರವಾಗಿಲ್ಲ, ಏನ್ ಅರ್ಜೆಂಟ್ ಇಲ್ಲ, ಎಲ್ಲ ಕಡೆನೂ ನೋಡ್ಬೋದು, ಏನು ತೊಂದರೆ ಆಗಲ್ಲ. ಖಂಡಿತ ಎಲ್ಲರೂ ಬಂದೇ ಬನ್ನಿ, ತುಂಬಾ ಚೆನ್ನಾಗಿದೆ ಮಹಾಕುಂಭ.
ಒಳ್ಳೇದಾಗ್ಲಿ ಎಲ್ರಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಅದು ಎಲ್ಲಾರ್ಗೂ ಒಳ್ಳೇದಾಗತ್ತೆ, ಎಲ್ಲಾರ್ಗೂ ಒಳ್ಳೇದಾಗ್ಲಿ.
ನಮಸ್ಕಾರ.
ನಮಸ್ಕಾರ.
ನಿಮ್ಗೂ ನಮಸ್ಕಾರ. ಇದು ನೋಡಿ ಅವರು ಕನ್ನಡಿಗರಿಗೆ ಎಲ್ರಿಗೂ ಕೂಡ ಹೇಳಿರುವಂತದ್ದು. ಯಾರ್ಯಾರಿಗೆ ಬರ್ಬೇಕು ಅಂತ ಇದೆಯೋ ಎಲ್ರು ಬನ್ನಿ. ನೋಡಿ ಅಮ್ಮ ಬಂದಿದ್ದಾರೆ, 82 ವರ್ಷದ, ಬೆಂಗಳೂರಿಂದ ಇಲ್ಲಿ ಬಂದಿದ್ದಾರೆ, Prayagraj ದಲ್ಲಿ ಓಡಾಡಿದ್ದಾರೆ. ಅವ್ರಿಗೆ ಎಷ್ಟು ಖುಷಿ ಇದೆ. ಎಲ್ರಿಗೂ ಕೂಡ ಮಹಾಕುಂಭ ಅಂತ ಹೇಳಿದ್ರೆ ವಿಶೇಷವೇ. ನಾವೆಲ್ಲ ಪುಣ್ಯವಂತರು ಇಂಥ ಸಮಯದಲ್ಲಿ ಬಂದಿದೆ ಅನ್ನೋದು ಇದು ಇಲ್ಲಿನ ವಿಚಾರ.
ಮತ್ತೆ ಈ ನಕ್ಷತ್ರದ ಇದು ಪ್ಲಾನೆಟ್ಸ್ Planets alignment.
ಹಾ ಹೌದು, ಅದೆಲ್ಲ ಬಹಳ ಖುಷಿ ಆಗುತ್ತಂತ. ಕರೆಕ್ಟ್. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ranjith shiriyar, Prayagraj ನಿಂದ ಕುಂಭಮೇಳಕ್ಕಾಗಿ. ನಮಸ್ಕಾರ. ಅಮ್ಮ, ಯಾರ್ಯಾರು ಮಹಾಕುಂಭಕ್ಕೆ ಬರ್ಬೇಕು ಅನ್ಕೊಂಡಿದ್ದಾರೆ ಅವರಿಗೆಲ್ಲ ಒಂದ್ ಮಾತು ಹೇಳ್ತಾರಂತೆ. ಏನ್ ಹೇಳ್ತಾರೆ ಅಂತ ಹೇಳಿ ಅವ್ರ ಬಾಯಲ್ಲೇ ಕೇಳೋಣ. ಏನ್ ಹೇಳ್ತೀರಿ ಬರೋರಿಗೆ?
ಹಾ, ಮಹಾಕುಂಭಕ್ಕೆ ಖಂಡಿತ ಎಲ್ಲರೂ ಬರ್ಬೇಕು. ವಯಸ್ಸಿಗೆ ಏನು ಯೋಚನೆ ಮಾಡಬೇಡಿ, ಎಲ್ಲ ಸರಾಗವಾಗೇ ಇರುತ್ತೆ, ಏನು ಹೆದರಿಕೆ ಇಲ್ಲ. ನಾನೇ 82 ವರ್ಷದವಳು ಬಂದು ಆರಾಮಾಗಿ ಓಡಾಡ್ತಾ ಇದ್ದೀನಿ. ಅಂದ್ರೆ ನೀವು ಸ್ವಲ್ಪ ನಡೆಯೋದ್ ಕಷ್ಟ ಆದವರು ನಿಧಾನಕ್ಕೆ ನಡೆದ್ರೂ ಪರವಾಗಿಲ್ಲ, ಏನ್ ಅರ್ಜೆಂಟ್ ಇಲ್ಲ, ಎಲ್ಲ ಕಡೆನೂ ನೋಡ್ಬೋದು, ಏನು ತೊಂದರೆ ಆಗಲ್ಲ. ಖಂಡಿತ ಎಲ್ಲಾರು ಬಂದೇ ಬನ್ನಿ, ತುಂಬಾ ಚೆನ್ನಾಗಿದೆ ಮಹಾಕುಂಭ.
ಒಳ್ಳೇದಾಗ್ಲಿ ಎಲ್ರಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಅದು ಎಲ್ಲಾರ್ಗೂ ಒಳ್ಳೇದಾಗತ್ತೆ, ಎಲ್ಲಾರ್ಗೂ ಒಳ್ಳೇದಾಗ್ಲಿ.
ನಮಸ್ಕಾರ.
ನಮಸ್ಕಾರ.
ನಿಮ್ಗೆ ನಮಸ್ಕಾರ. ಇದು ನೋಡಿ ಅವರು ಕನ್ನಡಿಗರಿಗೆ ಎಲ್ರಿಗೂ ಕೂಡ ಹೇಳಿರುವಂತದ್ದು. ಯಾರ್ಯಾರಿಗೆ ಬರ್ಬೇಕು ಅಂತ ಇದೆಯೋ ಎಲ್ರು ಬನ್ನಿ. ನೋಡಿ, ಅಮ್ಮ ಬಂದಿದ್ದಾರೆ, 82 ವರ್ಷದ, ಬೆಂಗಳೂರಿಂದ ಇಲ್ಲಿ ಬಂದಿದ್ದಾರೆ, Prayagraj ದಲ್ಲಿ ಓಡಾಡಿದ್ದಾರೆ. ಅವ್ರಿಗೆ ಎಷ್ಟು ಖುಷಿ ಇದೆ. ಎಲ್ರಿಗೂ ಕೂಡ ಮಹಾಕುಂಭ ಅಂತ ಹೇಳಿದ್ರೆ ವಿಶೇಷವೇ. ನಾವೆಲ್ಲ ಪುಣ್ಯವಂತರು ಇಂಥ ಸಮಯದಲ್ಲಿ ಬಂದಿದೆ ಅನ್ನೋದು ಇದು ಇಲ್ಲಿನ ವಿಚಾರ.
ಮತ್ತೆ ಈ ನಕ್ಷತ್ರದ ಇದು ಪ್ಲಾನೆಟ್ಸ್ ಅಲೈನ್ಮೆಂಟ್ ಅದನ್ನ ನಾವಿಲ್ಲಿ ನೋಡಿದ್ವಿ.
ಹಾ ಹೌದು, ಅದೆಲ್ಲ ಬಹಳ ಖುಷಿ ಆಗುತ್ತಂತ. ಕರೆಕ್ಟ್. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ranjith shiriyar, Prayagraj ನಿಂದ ಕುಂಭಮೇಳಕ್ಕಾಗಿ. ನಮಸ್ಕಾರ. ಅಮ್ಮ, ಯಾರ್ಯಾರು ಮಹಾಕುಂಭಕ್ಕೆ ಬರ್ಬೇಕು ಅನ್ಕೊಂಡಿದ್ದಾರೆ ಅವರಿಗೆಲ್ಲ ಒಂದ್ ಮಾತು ಹೇಳ್ತಾರಂತೆ. ಏನ್ ಹೇಳ್ತಾರೆ ಅಂತ ಹೇಳಿ ಅವ್ರ ಬಾಯಲ್ಲೇ ಕೇಳೋಣ. ಏನ್ ಹೇಳ್ತೀರಿ ಬರೋರಿಗೆ?
ಹಾ, ಮಹಾಕುಂಭಕ್ಕೆ ಖಂಡಿತ ಎಲ್ಲರೂ ಬರ್ಬೇಕು. ವಯಸ್ಸಿಗೆ ಏನು ಯೋಚನೆ ಮಾಡಬೇಡಿ, ಎಲ್ಲ ಸರಾಗವಾಗೇ ಇರುತ್ತೆ, ಏನು ಹೆದರಿಕೆ ಇಲ್ಲ. ನಾನೇ 82 ವರ್ಷದವಳು ಬಂದು ಆರಾಮಾಗಿ ಓಡಾಡ್ತಾ ಇದ್ದೀನಿ. ಅಂದ್ರೆ ನೀವು ಸ್ವಲ್ಪ ನಡೆಯೋದ್ ಕಷ್ಟ ಆದವರು ನಿಧಾನಕ್ಕೆ ನಡೆದ್ರೂ ಪರವಾಗಿಲ್ಲ, ಏನ್ ಅರ್ಜೆಂಟ್ ಇಲ್ಲ, ಎಲ್ಲ ಕಡೆನೂ ನೋಡ್ಬೋದು, ಏನು ತೊಂದರೆ ಆಗಲ್ಲ. ಖಂಡಿತ ಎಲ್ಲಾರು ಬಂದೇ ಬನ್ನಿ, ತುಂಬಾ ಚೆನ್ನಾಗಿದೆ ಮಹಾಕುಂಭ.
ಒಳ್ಳೇದಾಗ್ಲಿ ಎಲ್ರಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಅದು ಎಲ್ಲಾರ್ಗೂ ಒಳ್ಳೇದಾಗತ್ತೆ, ಎಲ್ಲಾರ್ಗೂ ಒಳ್ಳೇದಾಗ್ಲಿ.
ನಮಸ್ಕಾರ.
ನಮಸ್ಕಾರ.
ನಿಮ್ಗೆ ನಮಸ್ಕಾರ. ಇದು ನೋಡಿ ಅವರು ಕನ್ನಡಿಗರಿಗೆ ಎಲ್ರಿಗೂ ಕೂಡ ಹೇಳಿರುವಂತದ್ದು. ಯಾರ್ಯಾರಿಗೆ ಬರ್ಬೇಕು ಅಂತ ಇದೆಯೋ ಎಲ್ರು ಬನ್ನಿ. ನೋಡಿ, ಅಮ್ಮ ಬಂದಿದ್ದಾರೆ, 82 ವರ್ಷದ, ಬೆಂಗಳೂರಿಂದ ಇಲ್ಲಿ ಬಂದಿದ್ದಾರೆ, Prayagraj ದಲ್ಲಿ ಓಡಾಡಿದ್ದಾರೆ. ಅವ್ರಿಗೆ ಎಷ್ಟು ಖುಷಿ ಇದೆ. ಎಲ್ರಿಗೂ ಕೂಡ ಮಹಾಕುಂಭ ಅಂತ ಹೇಳಿದ್ರೆ ವಿಶೇಷವೇ. ನಾವೆಲ್ಲ ಪುಣ್ಯವಂತರು ಇಂಥ ಸಮಯದಲ್ಲಿ ಬಂದಿದೆ ಅನ್ನೋದು ಇದು ಇಲ್ಲಿನ ವಿಚಾರ.
ಮತ್ತೆ ಈ ನಕ್ಷತ್ರದ ಇದು ಪ್ಲಾನೆಟ್ಸ್ ಅಲೈನ್ಮೆಂಟ್ ಅದನ್ನ ನಾವಿಲ್ಲಿ ನೋಡಿದ್ವಿ.
ಹಾ ಹೌದು, ಅದೆಲ್ಲ ಬಹಳ ಖುಷಿ ಆಗುತ್ತಂತ. ಕರೆಕ್ಟ್. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ranjith shiriyar, Prayagraj ನಿಂದ ಕುಂಭಮೇಳಕ್ಕಾಗಿ. ನಮಸ್ಕಾರ. ಅಮ್ಮ, ಯಾರ್ಯಾರು ಮಹಾಕುಂಭಕ್ಕೆ ಬರ್ಬೇಕು ಅನ್ಕೊಂಡಿದ್ದಾರೆ ಅವರಿಗೆಲ್ಲ ಒಂದ್ ಮಾತು ಹೇಳ್ತಾರಂತೆ. ಏನ್ ಹೇಳ್ತಾರೆ ಅಂತ ಹೇಳಿ ಅವ್ರ ಬಾಯಲ್ಲೇ ಕೇಳೋಣ. ಏನ್ ಹೇಳ್ತೀರಿ ಬರೋರಿಗೆ?
ಹಾ, ಮಹಾಕುಂಭಕ್ಕೆ ಖಂಡಿತ ಎಲ್ಲರೂ ಬರ್ಬೇಕು. ವಯಸ್ಸಿಗೆ ಏನು ಯೋಚನೆ ಮಾಡಬೇಡಿ, ಎಲ್ಲ ಸರಾಗವಾಗೇ ಇರುತ್ತೆ, ಏನು ಹೆದರಿಕೆ ಇಲ್ಲ. ನಾನೇ 82 ವರ್ಷದವಳು ಬಂದು ಆರಾಮಾಗಿ ಓಡಾಡ್ತಾ ಇದ್ದೀನಿ. ಅಂದ್ರೆ ನೀವು ಸ್ವಲ್ಪ ನಡೆಯೋದ್ ಕಷ್ಟ ಆದವರು ನಿಧಾನಕ್ಕೆ ನಡೆದ್ರೂ ಪರವಾಗಿಲ್ಲ, ಏನ್ ಅರ್ಜೆಂಟ್ ಇಲ್ಲ, ಎಲ್ಲ ಕಡೆನೂ ನೋಡ್ಬೋದು, ಏನು ತೊಂದರೆ ಆಗಲ್ಲ. ಖಂಡಿತ ಎಲ್ಲಾರು ಬಂದೇ ಬನ್ನಿ, ತುಂಬಾ ಚೆನ್ನಾಗಿದೆ ಮಹಾಕುಂಭ.
ಒಳ್ಳೇದಾಗ್ಲಿ ಎಲ್ರಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ ಆಗ್ಲಿ ಅಂತ.
ಅದು ಎಲ್ಲಾರ್ಗೂ ಒಳ್ಳೇದಾಗತ್ತೆ, ಎಲ್ಲಾರ್ಗೂ ಒಳ್ಳೇದಾಗ್ಲಿ.
ನಮಸ್ಕಾರ.
ನಮಸ್ಕಾರ.
<laughs> ನಿಮ್ಗೂ ನಮಸ್ಕಾರ. <laughs> ಇದು ನೋಡಿ ಅವರು ಕನ್ನಡಿಗರಿಗೆ ಎಲ್ರಿಗೂ ಕೂಡ ಹೇಳಿರುವಂತದ್ದು. ಯಾರ್ಯಾರಿಗೆ ಬರ್ಬೇಕು ಅಂತ ಇದೆಯೋ ಎಲ್ರು ಬನ್ನಿ. ನೋಡಿ ಅಮ್ಮ ಬಂದಿದ್ದಾರೆ, 82 ವರ್ಷದ, ಬೆಂಗಳೂರಿಂದ ಇಲ್ಲಿ ಬಂದಿದ್ದಾರೆ, Prayagraj ದಲ್ಲಿ ಓಡಾಡಿದ್ದಾರೆ. ಅವ್ರಿಗೆ ಎಷ್ಟು ಖುಷಿ ಇದೆ. ಎಲ್ರಿಗೂ ಕೂಡ ಮಹಾಕುಂಭ ಅಂತ ಹೇಳಿದ್ರೆ ವಿಶೇಷವೇ. ನಾವೆಲ್ಲ ಪುಣ್ಯವಂತರು ಇಂಥ ಸಮಯದಲ್ಲಿ ಬಂದಿದೆ ಅನ್ನೋದು ಇದು ಇಲ್ಲಿನ ವಿಚಾರ.
ಮತ್ತೆ ಈ ನಕ್ಷತ್ರದ ಇದು ಪ್ಲಾನೆಟ್ಸ್ ಅಲೈನ್ಮೆಂಟ್ ಅದನ್ನ ನಾವಿಲ್ಲಿ ನೋಡಕ್.
ಹಾ ಹೌದು, ಅದೆಲ್ಲ ಬಹಳ ಖುಷಿ ಆಗತ್ತಂತ. ಕರೆಕ್ಟ್. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ranjith shiriyar, Prayagraj ನಿಂದ ಕುಂಭಮೇಳಕ್ಕಾಗಿ. ನಮಸ್ಕಾರ.